ಎಸ್ಡಿಪಿಐದ ವತಿರ್ದ್ ಮಾರ್ಚ್ 8ತಾನಿ ಮಧ್ಯಾಹ್ನ 2.30ಕ್ ಅಮ್ಮಣ್ಣಿ ರಾಮಣ್ಣ ಶೆಟ್ಟಿ ಸಭಾಭವನಡ್ ಪ್ರಜಾಪ್ರಭುತ್ವ ಸಂರಕ್ಷಣಾ ಸಮಾವೇಶ ನಡಪೆರೆಗುಂಡು ಪಂದ್ ಒಡಿಪುಡು ನಡತಿನ ಪತ್ರಿಕಾಗೋಷ್ಠಿಡ್ ಎಸ್ಡಿಪಿಐ ಪಕ್ಷದ ರಾಜ್ಯ ಮಾಧ್ಯಮ ಉಸ್ತುವಾರಿ ರಿಯಾಜ್ ಕಡಂಬು ತೆರಿಪಾದೆರ್. ಸಂವಿಧಾನದ ಬಗೆಟ್ ಜಾಗೃತಿ ಮೂಡಿಸಾವುನ ಬೊಕ್ಕ ಪ್ರಜಾಪ್ರಭುತ್ವದ ಮಿತ್ತ್ ಫ್ಯಾಸಿಸ್ಟ್ ಶಕ್ತಿಲು ಮಲ್ತೊಂದಿಪ್ಪುನ ಪ್ರಹಾರದ ವಿರುದ್ಧ ಅರಿವು ಮೂಡಿಸಾವುನ ಉದ್ದೇಶಡ್ ಈ ಸಮಾವೇಶ ಆಯೋಜನೆ ಮಲ್ತುದುಂಡು ಪಂಡೆರ್. ಸುದ್ದಿಗೋಷ್ಠಿಡ್ ಎಸ್ಡಿಪಿಐ ಜಿಲ್ಲಾಧ್ಯಕ್ಷರಾಯಿನ ಶಾಹಿದ್ ಅಲಿ, ಪ್ರಧಾನ ಕಾರ್ಯದರ್ಶಿ ಅಶ್ರಫ್ ಬಾವಾ, ಕಾಪು ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು ಹನೀಫ್ ಮೂಳೂರು ಬೊಕ್ಕ ಒಡಿಪು ಜಿಲ್ಲಾ ಕೋಶಾಧಿಕಾರಿ ಅಬ್ದುಲ್ ಅಜೀಜ್ ಒಟ್ಟುಗಿತ್ತೆರು.
Party of India Karnataka ಈ ಒಂದು Udupi ಜಿಲ್ಲೆಯ ಹೃದಯ ಭಾಗದಲ್ಲಿ ಇದೇ ಬರುವಂತಹ ಶುಕ್ರವಾರ 8ನೇ ತಾರೀಕಿನಂದು ಸೇವ್ ಡೆಮೋಕ್ರಸಿ, ಪ್ರಜಾಪ್ರಭುತ್ವವನ್ನು ರಕ್ಷಿಸೋಣ ಅನ್ನುವಂಥ ಉದ್ದೇಶದಿಂದ ಪ್ರಜಾಪ್ರಭುತ್ವ ಸಂರಕ್ಷಣಾ ಸಮಾವೇಶವನ್ನು ನಾವು ಇಟ್ಟುಕೊಂಡಿದ್ದೇವೆ. ಇದನ್ನು ಇಟ್ಟುಕೊಂಡಿರುವುದರ ಮುಖ್ಯ ಉದ್ದೇಶ ಏನಂತ ಹೇಳಿದರೆ, ಈಗಾಗಲೇ ದೇಶಾದ್ಯಂತ ನಾವು ನೋಡ್ತಾ ಇದ್ದೇವೆ, ಆಶ್ಚರ್ಯಕರವಾದಂತಹ ಘಟನೆಗಳಿಗೆ ದೇಶದ ಸಾಕ್ಷಿ ಆಗ್ತಾ ಇದೆ. ಒಂದು ವರ್ಗವನ್ನು ಓಲೈಸುವಂಥ ಮತ್ತು ಇನ್ನೊಂದು ವರ್ಗವನ್ನು ಟಾರ್ಗೆಟ್ ಮಾಡುವಂಥ ರೀತಿಯಲ್ಲಿ ಸರ್ಕಾರ ಅಧಿಕಾರವನ್ನು ಚಲಾಯಿಸುವಂಥದ್ದು. ಅದೇ ರೀತಿ ಹಲವು ಘಟನೆಗಳ ವಿಚಾರವಾಗಿ ಸುಪ್ರೀಂ ಕೋರ್ಟ್ ತರಾಟೆಗೆ ತೆಗೆದುಕೊಂಡಿರುವಂಥದ್ದು ಸರ್ಕಾರವನ್ನು. ಅದು ನಾವು ಮುಖ್ಯವಾಗಿ ಹೇಳುವುದಾದರೆ, ಇತ್ತೀಚೆಗೆ ಈ ಎಲೆಕ್ಟ್ರಲ್ ಬಾಂಡ್ ವಿಚಾರವಾಗಿ ಸರ್ಕಾರ ಏನು ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರ ಹೇಳಿಕೆ, ಇದೊಂದು ನೀವೇನು ದೇಶದ ಪ್ರಜಾಪ್ರಭುತ್ವವನ್ನು ಕಗ್ಗೊಲೆ ಮಾಡ್ತಾ ಇದ್ದೀರಾ ಅಂತೇಳಿ ನೇರವಾಗಿ ಒಂದು ಪ್ರಶ್ನೆಯನ್ನು ಹಾಕಿರುವಂಥದ್ದು. ಅದೇ ರೀತಿ ಒಂದು ಕಡೆ ಮೇಯರ್ ಎಲೆಕ್ಷನ್ನಲ್ಲಿ ಚುನಾವಣಾ ಆಯೋಗದ ಕಡೆ ನಡೆದಂಥ ಅಚಾತುರ್ಯವನ್ನು ಹಿಡಿದುಕೊಂಡು ನೀವೇನು ಮಾಡಲಿಕ್ಕೆ ಹೊರಟಿದ್ದೀರಿ ಪ್ರಜಾಪ್ರಭುತ್ವವನ್ನು ಅಂತ ಹೇಳಿ ಪ್ರಶ್ನೆ ಮಾಡಿರುವಂತಹದ್ದು. ಅದೇ ರೀತಿ ಕೇಂದ್ರದಲ್ಲಿ ಕೇಂದ್ರ ಸರ್ಕಾರ ಈಗಾಗಲೇ ಚುನಾವಣಾ ಆಯೋಗದಂತಹ ಆಯೋಗಗಳು ನಮ್ಮ ಅಡಿಯಲ್ಲಿರಬೇಕು, ಸುಪ್ರೀಂ ಕೋರ್ಟ್ನ ಕೊಲೀಜಿಯಂ ಸರ್ಕಾರದ ತೆಕ್ಕೆಯಲ್ಲಿರಬೇಕು ಅನ್ನುವ ರೀತಿಯಲ್ಲಿ ಸಿದ್ಧತೆಯನ್ನು ನಡೆಸ್ತಾ ಇರುವಂಥದ್ದು. ಇದೆಲ್ಲವೂ ಕೂಡ ಒಂದು ಕಡೆ ಪ್ರಜಾಪ್ರಭುತ್ವವನ್ನು ಏನು ದಿನದಿಂದ ದಿನಕ್ಕೆ ಪ್ರಜಾಪ್ರಭುತ್ವದ ಮೇಲೆ ಕೊಡಲಿ ಏಟನ್ನು ಆಗ್ತಾ ಇದೆ. ಈ ರೀತಿಯಾಗಿ ನಡೆದರೆ ಈ ದೇಶದ ಸಂವಿಧಾನ, ಜಾತ್ಯತೀತತೆ, ಪ್ರಜಾಪ್ರಭುತ್ವ ಉಳಿಲಿಕ್ಕೆ ಸಾಧ್ಯವೇ ಇಲ್ಲ. ಇನ್ನು ಕೇಂದ್ರ ಸರ್ಕಾರ ತರ್ತಾ ಇರುವಂತಹ ಹಲವು ಯೋಜನೆಗಳು ಕೂಡ ಅದೇ ರೀತಿ, ಕಾಯ್ದೆಗಳು ಕೂಡ ಪ್ರಜಾಪ್ರಭುತ್ವವನ್ನು ಟಾರ್ಗೆಟ್ ಮಾಡಿಕೊಂಡು ಪ್ರಜಾಪ್ರಭುತ್ವವನ್ನು ಇಲ್ಲದಾಗಿಸುವಂತಹ ಭಾಗವಾಗಿ ನಡೆಸುವ ರೀತಿಯಲ್ಲಿ ಗೋಚರಿಸ್ತಾ ಇದೆ. ಇದು ಈ ದೇಶಕ್ಕೆ ಒಳ್ಳೆಯದಲ್ಲ, ಈ ದೇಶದ ಪ್ರಜಾಪ್ರಭುತ್ವಕ್ಕೆ ಒಳ್ಳೆಯದಲ್ಲ. ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ಈ ದೇಶದಲ್ಲಿರುವಂತಹ ಈ ಪ್ರತಿಯೊಬ್ಬ ಪ್ರಜೆ ಈ ದೇಶದಲ್ಲಿ ಬದುಕಲಿಕ್ಕೆ ಅನ್ನೋದು. ಈ ದೇಶ ಪ್ರತಿಯೊಬ್ಬನದ್ದು ಆಗಿದೆ. ಈ ದೇಶ ಒಂದು ವರ್ಗಕ್ಕೆ, ಒಂದು ಧರ್ಮಕ್ಕೆ ಸೀಮಿತವಾಗಲಿಕ್ಕೆ ಸಾಧ್ಯವೇ ಇಲ್ಲ.
ಆ ರೀತಿ ಆದರೆ ಅಲ್ಲಿ ಪ್ರಜಾಪ್ರಭುತ್ವ ಉಳಿಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ನಮ್ಮ ಉದ್ದೇಶ ಏನಂತ, ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿಬೇಕು, ಸಂವಿಧಾನ ಉಳಿಬೇಕು. ಇದನ್ನು ಉಳಿಸಬೇಕಾದ್ರೆ ಜನ ಪ್ರಜ್ಞಾವಂತರಾಗಿ ಈ ಪ್ರಜಾಪ್ರಭುತ್ವ ಮತ್ತು ಸಂರಕ್ಷಣೆ ರಕ್ಷಣೆಗೆ ನಿಲ್ಲಬೇಕು. ಹಾಗಾಗಿ ಎಲ್ಲರನ್ನ, ಎಲ್ಲ ಸಮುದಾಯಗಳನ್ನ ಸೇರಿಸಿಕೊಂಡು, ಎಲ್ಲ ಸಮುದಾಯಗಳಿಗೆ ಆಹ್ವಾನವನ್ನು ನೀಡಿಕೊಂಡು Social Democratic Party of India Udupi ಯಲ್ಲಿ ಅತಿ ದೊಡ್ಡ ಮಟ್ಟದಲ್ಲಿ ನಾವು ಸೇವ್ ಡೆಮೋಕ್ರಸಿ ಕಾನ್ಫರೆನ್ಸ್, ಪ್ರಜಾಪ್ರಭುತ್ವ ಸಂರಕ್ಷಣಾ ಸಮಾವೇಶವನ್ನು ನಾವು ಮಾಡ್ತಾ ಇದ್ದೇವೆ.